ಸಲಾಂ ರಾಕಿ ಬಾಯ್. ಹಸುವಾಗಿದ್ಯಾ?
ಹಲೋ.
ಒಂದ್ ವಿಷಯ ಗೊತ್ತಾ? ಈಗ ಹೇಳ್ತೀನಿ ಕೇಳಿ. ಕೆಲವ್ರು ಹಾಕೋ ಶೂ ಬ್ರ್ಯಾಂಡ್ ಆಗಿರುತ್ತೆ, ಕೆಲವ್ರು ಹಾಕೋ ಶರ್ಟ್ ಬ್ರ್ಯಾಂಡ್ ಆಗಿರುತ್ತೆ, ಅಷ್ಟೇ ಯಾಕೆ ಉಜ್ಜೋ ಟೂತ್ ಪೇಸ್ಟ್ ಕೂಡ ಬ್ರ್ಯಾಂಡ್ ಆಗಿರುತ್ತೆ. ಆದ್ರೆ ಬೈ ಬರ್ತ್ ಬ್ರ್ಯಾಂಡ್ ಅಂದ್ರೆ ಈ ಚಿಲ್ಲರ್, it's a brand. ನಾನು ಆಕ್ಚುಲಿ ಕಳ್ಳ, ಪೊಲೀಸ್ ಸ್ಟೇಷನ್ ಅಲ್ಲಿ ಇದ್ದೀನಿ. ಆ ಪಿ ಸಿದು ಫೋನ್ ಕದ್ಕೊಂಬಂದ್ಬಿಟ್ಟಿದ್ದೀನಿ, ಇಲ್ಲೇ ಇದೆ. Hello wrong number.
Hello,
ಏಳುವರೆಗೆ ತುಟಿ ಒಣಗತ್ತೆ.
Hello ಏ ರಾಂಗ್ ನಂಬರ್ ಅಂತ ಹೇಳಿಲ್ವೇನೋ ನಾಯಿ?
hello, ಮಾತಾಡಕ್ಕೂ ಮುಂಚೆ ರಾಂಗ್ ನಂಬರ್ ಅಂತ ಹೇಳಲೇ ನಾಯಿ.
ಮಾತಾ ರಾಂಗ್ ನಂಬರು.
ಹ್ಞೂ,
ಇಲ್ಲ, ಏನೋ ನಿನ್ ಸಮಸ್ಯೆ?
ಏ ಯಾರೋ ಮಾತಾಡ್ತಿರೋದಲ್ಲೇ?
ಏ ನೀನ್ ಯಾರು?
ಏ ನಾನು ಎಸ್ ಐ ಕಣೋ.
ನಾ ಕಳ್ಳ ಕಣೋ, ಮಲ್ಕೊಂಡಿದ್ದೀನಿ.
ಏ ಏನೋ ಮಾಡ್ತಿದ್ಯಲ್ಲೇ ಅಲ್ಲಿ? ಏ
ಇಲ್ಲ ಸರ್, ಈ ಒಬ್ಬನೇ ಇದ್ದೆ ಸ್ಟೇಷನ್ ಅಲ್ಲಿ.
ಬರ್ತಾ ಇದೀನಿ ಬರ್ತಾ ಇದೀನಿ.
ಆ, ಬನ್ನಿ ಸರ್, ಬನ್ನಿ ಬನ್ನಿ. ಏ ಏ, ಹಚ್ಚ ಹಚ್ಚ. ನಾಯಿಗೆ ಹುಟ್ಟಿದ್ದ. ಏ, ಏ, ಹಚ್ ಹಚ್. ಕಲ್ಗಿಲ್ಲ ನೋಡಿ ಸಾಯಿಸ್ಬಿಡ್ತೀನಿ ಇವಾಗ. ಯಾಯ್ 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 ಯಾಯ್.
ಯಾವೂರಪ್ಪ?
ಇಲ್ಲ ಮುನಮ್ನಳ್ಳಿ ಸರ್ಕಲ್ ಸರ್.
ಮುಚ್ಕೊಂಡಿರ್ಬೇಕು. ವಿಧಾನಸೌಧದ ಮುಂದೆ ಕಾಣಿಸುವ ಮೂರು ಸಿಂಹಗಳು ನ್ಯಾಯ ನೀತಿ ಧರ್ಮದ ಪ್ರತಿರೂಪವಾದ್ರೆ ಕಾಣಿಸ್ತಾ ಇರೋ ನಾಲ್ಕನೇ ಸಿಂಹನೇ ಈ
ಈ ಸಗಣಿ.
ಸಗಣಿ ಅಲ್ಲ ಕಣಲೆ ಅದು, ಎಸ್ ಡಾಟ್ ಅಗ್ನಿ.
ಹಾ ಓ ಸೆಂಟ್ರಲ್ ಡಾಟ್ ಆಯ್ತಾ? ಉದುರ್ಸ್ಕೊಂಡ್ಬಿಟ್ರಲ್ಲ ಸರ್, ಹೊಡೆದ್ರು ಅನ್ಕಂಡೆ.
ಓಡ್ಕೊಂಬಂದಲ್ಲ ಉದ್ರ ಬಿಡ್ತಾವ. ಆ ಇಷ್ಟೆಲ್ಲ ಮಾಡ್ತಾ ಕೌಂಟ್ರಿ ಅವನೇ.
I am villain sir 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 sir
ಏ ಬರ ಬರ ಇಲ್ಲಿ. ಯಾಕೋ ಕಳ್ತನ ಮಾಡ್ತಿಲ್ಲ ಯಾಕೋ?
sir ಮನೇಲಿ ಕಿತ್ತು ತಿನ್ನೋ ಬಡತನ ಸರ್, ಮಾಡಕ್ಕೇನು ಕೆಲಸ ಇಲ್ಲ ಸರ್, ಕಳ್ತನ ಮಾಡ್ತಿದ್ದೀನಿ ಸರ್.
ಅದಕ್ಕೆ ಅದಕ್ಕೆ ಕಳ್ತನ ಯಾಕೋ ಮಾಡ್ತಿದ್ಯಾ?
ಮಾಡಕ್ಕೇನು ಕೆಲಸ ಇಲ್ವಲ್ಲ ಸರ್,
ಕೆಲಸ ಯಾಕೋ ಇಲ್ಲ?
ಕಳ್ತನ ಮಾಡ್ತಿದ್ದೀನಲ್ಲ ಸರ್,
ಕಳ್ತನ ಯಾಕೋ ಮಾಡ್ತಾ ಇದೀಯಾ?
ಮಾಡಕ್ಕೇನು ಕೆಲಸ ಇಲ್ವಲ್ಲ ಸರ್.
ಯಾವನ್ರಿ ಅವ್ನು ಹೇಳಿದ್ನ ಸಾಯ್ತಾನಲ್ರಿ. ಹೋಗಿ ಹೋಗಿ. ಏಯ್ ನೀನು ಏನ್ ಮಾಡಿದ್ಯಾ ಅಂತ ಸ್ಟೇಷನ್ ಕರ್ಕೊಂಡ್ ಬಂದಿದ್ದಾರೆ ನಿನ್ನ.
ಸರ್ ಏನ್ ಮಾಡಿದೆ ಸರ್? ಸರ್ ನಾನು ನಿಮ್ ತರ ಓದಿ ದೊಡ್ಡವನಾಗ್ಬೇಕಂತ ಒಂದು ಕೋರ್ಸ್ ಮಾಡಿದೆ ಸರ್.
ಕೋರ್ಸ್ ಮಾಡಿದ್ಯಾ?
ಹ್ಮ್ Of course.
ಯಾವ ಕೋರ್ಸು?
ಆಮೇಲೆ ಒಂದು ಜಾಬ್ ಮಾಡಿದೆ ಸರ್.
ಜಾಬ್ ಮಾಡಿದ್ಯಾ?
ಹ್ಮ್ ಪಂಜಾಬ್.
ಯಾವ ಜಾಬು? ಇದೆಲ್ಲ ಮಾಡಿದ್ಮೇಲೆ ನೀನೊಂದು ಬಿಸ್ನೆಸ್ ಮಾಡ್ಬೇಕಾಗಿತ್ತಲ್ಲ, ಯಾವುದು?
ಏ ಬಿಸ್ನೆಸ್ ಮಾಡಿದೆ ಸರ್, none of your business.
ಸರ್
ಬರ ಇಲ್ಲಿ, ದುಡ್ಡು ಎಲ್ಲಿಟ್ಟಿದೆ ಹೇಳ್ಬಿಡು, ಒಡ ಸಾಯಿಸ್ಬಿಡ್ತೀನಿ ಇಲ್ಲ ಅಂದ್ರೆ.
ಸರ್ ಹೆಸರು ಬೆಳಕ
ದುಡ್ಡು ದುಡ್ಡು ಎಲ್ಲಿಟ್ಟಿದೆ ಹೇಳು.
ದುಡ್ಡು ಸರ್ ಅದು ಹೇಳ್ತೀನಿ ಸರ್ ಅದು.
ಯಾರ ಹತ್ರ ಇದೆ ದುಡ್ಡು?
ಸರ್ ಒಬ್ಳು ರಾಗಿಣಿ ಚಿನ್ಮಿಣಿ ಅಂತ ಅವಳೆ ಸರ್, ಅವಳ ಹತ್ರ ಎಲ್ಲ ದುಡ್ಡಿದೆ ಸರ್.
ಹಾ ಹೌದಾ?
ಹ್ಞೂ ತಗೊಳ್ಳಿ sir, nine eight zero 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 one zero.
ಏ ಅವಳ ನಂಬರ್ ಕೊಡು. ಹಾ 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 ಹನ್ನೊಂದು ನಂಬರ್ ಇದಾವಲ್ಲ.
Sir one zero ಅಂದ್ರೆ ಒಂದು ಜೀರೋ ಅಲ್ಲ, ಒಂದೇ ಜೀರೋ ಸರ್.
ಹಾ ಅಯ್ಯಯ್ಯೋ ಅಯ್ಯಯ್ಯೋ, ಹಿಂಗಾಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಸರ್ ಏನಾಯ್ತು ಸರ್? ಏನಾಯ್ತು ಸರ್?
ಏ ನನ್ನ ಸರ್ವಿಸಲ್ಲಿ ಫಸ್ಟ್ ಟೈಮ್ ಹಿಂಗಾಗಿದ್ದು.
ಸರ್ ಏನಾಯ್ತು ಸರ್?
ಕರೆನ್ಸಿ ಇಲ್ವಂತೆ.
ಸರ್ ತಗೊಳ್ಳಿ, ಇದೇ ನಂಬರಲ್ಲಿ ಮಾಡಿ.
ಹಾ
ಹಾಂ
ಹಲೋ, ಆ ರಾಗಿಣಿ ಅವರಾ?
ಹಲೋ ಹೂಕನ್ ಸರ್.
ಏ ಎಲ್ಲಿದೆಯಮ್ಮ?
ಸರ್ ಇಲ್ಲ ಆನ ಬಂದ್ಬಿಟ್ಟದೆ ಸರ್.
ಏ ಎಲ್ಲಿ
ಕಬ್ಬಿನ ಗದ್ದೆಗೆ ನುಗ್ಬಿಟ್ಟದೆ ಸರ್.
ಎಲ್ಲಿ ಎಲ್ಲಿ ಎಲ್ಲಿ?
ಓ ಬೈದನ್ ಭತ್ತ ಬಡ್ದಂಗ್ ಬಡಿತದೆ ಸರ್.
ಎಲ್ಲಮ್ಮ ಎಲ್ಲಿ?
ಗಣಪತಿ ದೇವಸ್ಥಾನಕ್ ನುಗ್ಬಿಡ್ತು ಸರ್.
ಅಯ್ಯಯ್ಯೋ ಎಲ್ಲಿ?
ಗಂಟೆ ಎಲ್ಲ ಹೊಡಿತದೆ ಸರ್.
ನಿನ್ ಮಗ ಆಳ್ ಬಿದ್ದಾಗ ಎಲ್ಲೇ?
ನಮ್ಮನೆ ಟಿವಿಲಿ ಸರ್.
ಅಮ್ಮ ಮೆಟ್ಟು ಬೇಗ ಬಾ ಸ್ಟೇಷನ್ಗೆ.
ಹಾಕ ಬರ್ತೀನಿ ಸರ್.
ಇದು ಕುಂಟಿ. ಏ ಏ
ಯಾನ
ಒಂದ್ ನಿಮಿಷ ಒಂದ್ ನಿಮಿಷ. ಏ ಬರ ಇಲ್ಲ, ಇರಿ ಇರ, ಅವ್ನು ಏನೋ ಮಾಡ್ತಾನ ಇರು.
ಯಾನ ಯಾರ್ಯವ್ರು ಯಾರ್ಯವ್ರು ಚಿಲ್ರೆ?
ಆ ಸರ್ ಅಟ್ ಒಳ್ಳೆ ಸಾಂಗ್ ಹಾಕಿದ್ರೆ ಇವಳು ಯಾರು ಸರ್? ಒಳ್ಳೆ ಬಸ್ರಿ ಹಂದಿ ಬಂದಂಗೆ ಬರ್ತಾಳೆ ಹಿಂಗೆ.
ಲೇ ಇವಳ ಹತ್ರ ದುಡ್ಡಿದ್ಯಾ?
ಹ್ಞೂ ಸರ್.
ಬಾರ ಇಲ್ಲಿ, ಬಾಯ್ ಬಾಯ್.
ಸರ್ ಸರ್ ಬರ್ಕೊಳ್ಳಿ ಸರ್,
ನಿನ್ನ ಹೆಸರು ಏನಂದೆ ಹೇಳು.
ಬರ್ಕೊಳ್ಳಿ ಸರ್.
ಬರ್ಕಂತಿದ್ದೀನಿ ಹೇಳು.
ಸರ್ ಬರ್ಕೊಳ್ಳಿ ಸರ್.
ಬರ್ಕಂತ ಇದೀನಿ, ನಿನ್ನ ಹೆಸರು ಏನು ಹೇಳು.
ಸರ್ ನನ್ನ ಹೆಸರೇ ಬರ್ಕೊಳ್ಳಿ ಅಂತ.
ಆ ನಿನ್ನ ಹೆಸರೇ ಬರ್ಕಳಿ.
ಹಾ ಕೂತ್ಕೊಳ್ಳಿ ಸರ್,
ನಿಮ್ಮ ಅಪ್ಪನ ಹೆಸರು ಹೇಳು.
ಕೂತ್ಕೊಳ್ಳಿ ಸರ್.
ಕುತ್ಕೊಂಡಿದ್ದೀನಿ ಹೇಳು.
ಸರ್ ನಮ್ಮ ಅಪ್ಪನ ಹೆಸರೇ ಕೂತ್ಕೊಳ್ಳಿ ಅಂತ.
ನಿನ್ನ ಹೆಸರು ಬರ್ಕೊಳ್ಳಿ, ನಿಮ್ಮ ಅಪ್ಪನ ಹೆಸರು ಕೂತ್ಕೊಳ್ಳಿ.
ಹಾ ನಿಂತ್ಕೊಳ್ಳಿ ಸರ್.
ನಿಮ್ಮ ಅವನ ಹೆಸರು ಗೊತ್ತಾಯ್ತು, ನಿಮ್ಮ ಅವನ ಹೆಸರು ನಿಂತ್ಕೊಳ್ಳಿ.
ನಮ್ಮ ಅವ್ವನ ಹೆಸರು ನಿಂತ್ಕೊಳ್ಳಿ ಅಲ್ಲ ಸರ್, ನಿಂತ್ಕೊಳ್ಳಿ ಹೇಳ್ತೀನಿ ಅಂದೆ.
ಆ ಹೇಳು.
ಹೇಳಿದ್ನಲ್ಲ ಸರ್, ಹೇಳಿದ್ನಲ್ಲ ಸರ್.
ಎಲ್ಲೋ ಹೇಳ್ದೆ. ಏ ನಿಮ್ಮ ಅವನ ಹೆಸರು ಎಲ್ಲ ಹೇಳ್ದೆ.
ಸರ್ ನಮ್ಮ ಅವ್ವನ ಹೆಸರೇ ಹೇಳಿದ್ನಲ್ಲ ಅಂತ.
ನಮ್ಮೂರು ಯಾವ್ದು ಗೊತ್ತಾ?
ಯಾವುದು?
ಹೊಡಸ್ಕೊಳ್ಳಿ ಅಂತ. ಏ ಏ ಯಮನ ಹತ್ರ ದುಡ್ಡಿದ್ಯಾ?
ಏಯ್ ತಿಕ್ಲು, ಓ ಸಿಕ್ಕಾಪಟ್ಟೆ ದುಡ್ಡಿಟ್ಟವಳೆ ಸರ್.
ಏ ಆಯಮ್ಮಂಗ ಒಂದ್ ಚೇರ್ ಹಾಕಿ.
ಬೇಡ ಬಿಡಿ ಸರ್.
ಬೇಡ ಅಂತ ಬಿಡ್ರಿ.
ಅಲ್ಲ ಹಾಕಿ ಸರ್. ಇಲ್ಲ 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 ಹಾಕಿ ಸರ್.
ತಗೊಳಮ್ಮ.
ಓ ನಿಮ್ಮ ಅಜ್ಜಿ ಕೋಣೆಯಲ್ಲಿ ಹಾಕ್ತೀನಿ ತಗೋ ಬಂದು.
ಯಾಕೆ ಯಾಕರ್ದ ನೋಡ್ತೀನಿ ಕಿತ್ತೋದ್ ನನ್ ಮಗ ಯಾವನಿಗೆ ಕೇಳ್ತೀನಿ ನೀನು?
ನಿಜವಾಗ್ಲೂ ದುಡ್ಡಿದ್ಯಾ?
ಹಾ
ಅಮ್ಮ ಹೇಳಿ, ಏನ್ ಮಾಡಿದ್ರಿ?
ಹೇಳಿ ಅಂದ್ರಲ್ಲ ಸರ್.
ಹೇಳಿ ಅಂದ್ರೆ ಎದ್ದು ನಿಂತ್ಕೊಳ್ಳೋದಲ್ಲ, ಕುತ್ಕೊಂಡು ಹೇಳಿ.
ಈಗೇನ್ ಮಾಡಿದೆ?
ಕುಂತ್ಕೊಂಡ್ ಹೇಳಿ ಅಂದಲ್ಲ ಸರ್.
ಏಯ್, ಕುತ್ಕೊಂಡು ಹೇಳಿದ್ರೆ ಕುತ್ಕೊಂಡು ಹೇಳೋದಲ್ಲ.
ಯಾವ ತಿಕ್ಲು ಅರ್ಥ ಆಗಲ್ವ ನಿನ್ಗೆ? ಕೂತ್ಕೊಂಡು ಹೇಳಂದ್ರೆ ಇಲ್ಲಿ ಇದು ಬಾತ್ರೂಮಿಗೆ ಬಂದಿದೀಯ, ಕೇಳಿದ್ ಕೇಳು.
ಏಯ್ ಕುತ್ಕೊಳ್ಳಿ ಕುತ್ಕೊಳ್ಳಿ, ಕರೆಕ್ಟ್ ಕುತ್ಕೋ. ರಮ್ಮ, ನಾನ್ ಕೇಳೋ ಪ್ರಶ್ನೆಗೆ ಪಟಾಪಟ್ ಅಂತ ಉತ್ತರ ಕೊಡ್ಬೇಕು, ಆಯ್ತಾ? ದುಡ್ಡು ಎಲ್ಲಿಟ್ಟಿದ್ಯಾ?
ಪಟಾಪಟ್.
ಏಯ್ ಪಟಾಪಟ್ ಅಂದ್ರೆ ಹಂಗಲ್ಲ ಕಣಮ್ಮ, ಪಿನ್ ಟು ಪಿನ್ ಹೇಳ್ಬೇಕು, ಓಕೆ?
ಎದುರು ಸಿಗಿಸು ಒದ್ಬಿಡ್ತೀನಿ.
ದುಡ್ಡು ಎಲ್ಲಿಟ್ಟಿದ್ಯಾ?
ಸರ್ ಸರ್ ಏನೋ ಮಾಡ್ತಾವಳ ಸರ್?
ಏಯ್ ಏನಮ್ಮ ಮಾಡ್ತಾ ಇದೀಯಾ?
ಪಿನ್ ತಕ್ಕೊಡು ಅಂತ ಅಂದ್ರಲ್ಲ ಸರ್.
ಏಯ್
ಪಿನ್ ಹಂಗಲ್ಲ ಕಣಮ್ಮ, ಬೈಲಿ ನೋಡೋ, ನನ್ಗೆ ಬಿ ಪಿ ಏರ್ಸ್ಬಾರ್ದು, ಇನ್ನೊಂದು ವಾರದಲ್ಲಿ ನಂಗೆ ಪ್ರಮೋಷನ್ ಇದೆ, ಕೂತ್ಕೊಂಡು ಹೇಳ್ತೀನಿ. ದುಡ್ಡು ಎಲ್ಲಿಟ್ಟಿದ್ಯಾ ಹೇಳ್ಬಿಡು.
ಓ ದುಡ್ಡು ದುಡ್ಡಂತೆ ದುಡ್ಡು.
ಆ
ಅವತ್ ಬೆಳಗ್ಗೆ ಐದ್ ಗಂಟೆ ಸ ಕೋಳಿ ಕೋ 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 ಅಂತ ಕೂಗ್ತು ಸ.
ಹಾ
ಕಣ್ಣ ಒಸಿಕ ನೋಡ್ತೀನಿ, ನನ್ ಗಂಡ ಮಣ್ಮೆತ್ತ ಮಣ್ಮೆತ್ತಂತರ ಕಾಣ್ತಾವನೆ ಸ.
ಏಯ್, ನಿನ್ನ ಗಂಡ ಮನ್ಮಥನ್ ತರ ಇದ್ದಾನ, ಏನ್ ಅದೃಷ್ಟ ಮಾಡ್ದಳ್ರಿ ಇವಳು. ಆಯ್ತು ಹೇಳು ಹೇಳು.
ಅವತ್ ಬೆಳಗ್ಗೆ ಐದ್ ಗಂಟೆ ಸ ಕೋಳಿ ಕೋ ಕೋ.
ಏ ಅವತ್ ಬೆಳಿಗ್ಗೆ ಐದು ಗಂಟೆ ಕೋಳಿ ಕೊಕ್ಕೋ ಗಂಡ ಮನ್ಮಥನ್ ತರ ಇದ್ದ, ಆಮೇಲೆ ಏನಾಯ್ತು?
ಅವತ್ ಬೆಳಗ್ಗೆ ಐದ್ ಗಂಟೆ ಸ ಕೋಳಿ ಕೋ.
ಏಯ್ ಐದು ಗಂಟೆ ಕೋಳಿ ಕೊಕ್ಕೋ ಗಂಡ ಮನ್ಮಥ, ಆಮೇಲೆ ಏನಾಯ್ತು?
ನಂಗೊಂದ್ ಕಾಯಿಲೆ ಅದೇ ಸ.
ಏನು
ಕಾಯಿಲೆ?
ನಾ ಮಾತಾಡುವಾಗ ಯಾರನ್ನ ಮಧ್ಯೆ ಮಾತಾಡಿದ್ರೆ ಮತ್ತೆ ಪೋಸ್ಟ್ ಇಂದ ಮಾತಾಡ್ತೀನಿ ಸ.
ಇವಳು ಯಾವ ಊರ್ ಕಾಯಿಲೆ ಸರ್ ಇದು?
ಮಾತಾಡ್ಬೇಡ, ಮಾತಾಡ್ಬೇಡ, ಹೇಳು.
ಹಾ ನೀನು ಮಾತಾಡ.
ಅವತ್ ಬೆಳಗ್ಗೆ
ಏಯ್ ಮುಂದಕ್ಕೆ ಕೇಳು. ಏಯ್ ಹಂಗಲ್ಲ ಕಣಮ್ಮ, ಸ್ಟೋರಿಲಿ ಮುಂದಕ್ಕೆ ಕೇಳು.
ಅವತ್ ಬೆಳಗ್ಗೆ ಐದ್ ಗಂಟೆ ಸ ಕೋಳಿ ಕೊಕ್ಕೋ ಕೋ ಅಂತ ಕೂಗ್ತು ಸ. ಕಣ್ಣ ವಾಸಿಕ ನೋಡ್ತೀನಿ, ನನ್ ಗಂಡ ಮಣ್ಮೆತ ಮಣ್ಮೆತಂತರ ಕಾಣ್ತಾನೆ ಸ. ಹತ್ರ ಬಂದ ಸರ್, ಥೂ ನಿನ್ ಮಕ್ಕ ಹಾಳಾಗ್ಲಿ, ಹೋಗು ಒಂದು ಎರಡು ಮೂರು ನಾಲ್ಕು ಮುಗ್ಸ್ಕೊಂಬ ಅಂತ ಅಂದೆ ಸರ್. ಅವನು ಹೋಗಿ ಒಂದು ಎರಡು ಮೂರು ನಾಲ್ಕು ಮುಗ್ಸ್
ಏಯ್ ಒಂದು ಎರಡು ಗೊತ್ತು, ಇದೇನು ಮೂರು ನಾಲ್ಕು?
ಸರ್.
ಹಾ ಹಾ ಹಾ
ಒಂದು ಅಂದ್ರೆ ಇದು, ಎರಡು ಅಂದ್ರೆ ಇದು, ಮೂರು ಅಂದ್ರೆ ಮಕ್ಕ ತೊಳ್ಕೊಳ್ಳೋದು, ನಾಲ್ಕು ಅಂದ್ರೆ
ಏ
ಏಯ್ ಹಾ
ಸ್ನಾನ ಮಾಡೋದು ಸರ್. ಅವತ್ ಬೆಳಗ್ಗೆ ಐದ್ ಗಂಟೆ ಸ.
ಸರ್ ಸರ್
ಅವಳು ಒಂದರ ಮಾಡ್ಲಿ, ಎರಡು ಮೂರು ನಾಲ್ಕು ಹತ್ತು ಮಾಡ್ಲಿ, ನಿನಗೆ ಫಸ್ಟಿಂದ ಮಾತಾಡ್ತಾಳ ಅವಳು.
ಸರಿ ಸರ್
ಒಂದಾರದಲ್ಲಿ ಪ್ರಮೋಷನ್ ಇದೆ, ಮನೆಗೆ ಹೋಗ್ಬೇಕು ನಮ್ ಬೇಗ.
ಸರಿ sir, Okay sir.
Shut up. ಏಯ್
ಅವತ್ ಬೆಳಗ್ಗೆ ಐದ್ ಗಂಟೆ ಸ ಕೋಳಿ ಕೊಕ್ಕ ಕೋಕೋ ಅಂತ ಕೂಗ್ತು ಸರ್. ಕಣ್ಣ ಒಸಿಕ ನೋಡ್ತೀನಿ, ನನ್ ಗಂಡ ಮಣ್ಮೆತ್ತ ಮಣ್ಮೆತ್ತಂತರ ಕಾಣ್ತಾವನೆ ಸರ್. ಹತ್ರ ಯಾಕ್ ಹೋಗೋ ಮೊದಲಿಗೆ ಒಂದು ಎರಡು ಮೂರು ನಾಲ್ಕು ಮುಗ್ಸ್ಕೊಂಬ ಅಂತ ಅಂದೆ ಸರ್. ಒಂದು ಎರಡು ಮೂರು ನಾಲ್ಕು ಮುಗ್ಸ್ಕೊಂಡ್ ಬರ್ತಾನೆ. ಟಿವಿಲಿ ಅಣ್ಣವ್ರ ಸಾಂಗು, ಆ ಗುಂಬೆಯ ಪ್ರೇಮ ಸಂಜೆಯ ಮರೆಯಲಾರೆ ನಾನು ಎನ್ ಎಂದ್ ಎಂದ್ ಎಂದ್.
ಎಂದಿಗೂ ಓ ಗೆಳತಿಯೇ, ಓ ಗೆಳತಿಯೇ, ಓ ಗೆಳತಿಯೇ, ಆ ಗೊಂಬೆಯ ಪ್ರೇಮ ಸಂಜಯ. ಅಡ್ಡವ್ರ ಸಾಂಗು ತುಂಬಾ ಚಿಕ್ಕ ವಯಸ್ಸಲ್ಲಿ ಕೇಳಿದೆ, ಅದ್ಭುತ ಅದ್ಭುತ. ಹೇಳು. ಆ
ಅವತ್ ಬೆಳಗ್ಗೆ
sir
ಏನು ಅಣ್ಣವ್ರು ಹುಟ್ಟಿದಾಗ ತಾವು ಒಬ್ರೇ ಹುಟ್ಟಿದ್ರು, ನಾವ್ಯಾರು ಇಲ್ಲಿರೋರು ಹುಟ್ಟಿದ್ದೇ ಇಲ್ವೋ?
sir sorry sir sorry sir
Shut up!
ನನಗಿಲ್ಲ ಸರ್.
ಅವತ್ ಬೆಳಗ್ಗೆ ಐದ್ ಅವತ್ ಬೆಳಗ್ಗೆ ಐದ್ ಗಂಟೆ ಸ ಕೋಳಿ ಕೊಕ್ಕ ಕೊಕ್ಕ ಅಂತ ಕೂಗ್ತು ಸರ್. ಕಣ್ಣ ಒಸಿಕ ನೋಡ್ತೀನಿ, ನನ್ ಗಂಡ ಮಣ್ಮೆತ್ತ ಮಣ್ಮೆತ್ತ ಅಂತಾರೆ ಕಾಣ್ತಾವನೆ ಸರ್. ಹತ್ರ ಯಾಕೆ ಬತ್ತೆ ಹೋಗ ಬೋದೇವಿ ಒಂದು ಎರಡು ಮೂರು ನಾಲ್ಕು ಮುಗ್ಸಂಬ ಅಂತ ಅಂದೆ ಸರ್. ಒಂದು ಎರಡು ಮೂರು ನಾಲ್ಕು ಮುಗ್ಸ ಬರ್ತಾನೆ ಟಿವಿಲಿ ಅಣ್ಣವ್ರ ಸಾಂಗು ಎಂದಿಗೂ ಓ ಗೆಳತಿಯೇ ಓ ಗೆಳತಿಯೇ.
ಮಾಡ್ಲಿ ನಿನಗೆ ಅದಕ್ ಬೇಕಲ್ಲ ಲೋಪರ್?
Sir sorry sir sorry sir okay sorry sir.
ಮುಚ್ಕೊಂಡು ನಿಂತ್ಕೋ, ಮತ್ತೆ ಮಾತಾಡ್.
ಅವತ್ ಅವತ್ ಬೆಳಗ್ಗೆ
ಏಯ್, ಅವತ್ ಬೆಳಿಗ್ಗೆ ಐದು ಗಂಟೆ ಆಗಿತ್ತು, ನಿನ್ ಗಂಡ ಮೂಗಿಗೆ ಬೆಲ್ಲ ಹಾಕೊಂಬಂದ, ಆಮೇಲೆ ಸಾಯಲ.
ಹೇಳ್ತಾರೆ, ಹೇಳಿ, ಹೇಳ್ತಾಳೆ ಹೇಳ್ತಾಳೆ, ಹೇಳಿ ಹೇಳು.
ಅವತ್ ಬೆಳಗ್ಗೆ ಐದ್ ಗಂಟೆ ಸ
ಕೇಳಿಸಿಲ್ಲ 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 ಕೇಳಿಸಿಲ್ಲ
ಕೋಳಿ ಕೊಕ್ಕ ಕೊಕ್ಕ ಅಂತ ಕೂಗ್ತು ಸರ್.
ಸಾರ್, ನೀವ್ ಹೇಳ್ದಂಗೆ ಅವಳು ಕೇಳಿಸ ಇಲ್ಲ ಸರ್.
ಅವತ್ ಬೆಳಗ್ಗೆ
ಏಯ್ ರಾಗಿಣಿ ಮಿಣ್ಮಿಣಿ ಎಂತ ಪಡ್ಪೋಸಿ ಅಂತ ಗೊತ್ತು, ಅವ್ರ ಕೈಲಿ ದುಡ್ಡು ಬಿಡಕ್ಕಾಗದೆ ಹಂಗ್ ಡೌ ಮಾಡ್ದೆ ಅಲ್ವಾ?
ಎಲ್ಲ ಗೊತ್ತಾಗದು ಕಳ್ಳ.
ಏ ನಂಗೆ ಗೊತ್ತು, ನಾನು ಸಿಕ್ಕಾಪಟ್ಟೆ ದುಡ್ಡು ಮಾಡ್ಬಿಟ್ಟಿದ್ದೀನಿ. ನಂಗೆ ದುಡ್ಡು ಬೇಡ ಕಣೆ, ಈ ದುಡ್ಡು ಎಲ್ಲಿಟ್ಟಿದೆ ಅನ್ನೋದು ಬೇಡ, ಈ ರವೆ ಹಾಕ್ಬಿಟ್ಟು ಮೊಸರನ್ನ ಮಾಡೋದು ಹೆಂಗೆ?
ಓ ರೆಸಿಪಿ ಹೇಳ್ಬೇಕಾ?
ಹ್ಞೂ ರೆಸಿಪಿ.
ರವೆ ಹಾಕ್ಬಿಟ್ಟು ಮೊಸರನ್ನ ಮಾಡುದಾ?
ಹಾ ಹೇಳು.
ಇಲ್ ಬಾ ಹೇಳ್ತೀನಿ, ನೀವು ಕೇಳ್ಕೊಳ್ಳಿ.
ಹಾ
ಅವತ್ ಬೆಳಗ್ಗೆ ಐದ್ ಗಂಟೆ.
ಹೇಳ್ತಾಳೆ, ಮೆಟ್ಕಿಟಲ್ಲಿ ಹೊಡೆದು ಸಾಯಿಸ್ತಾರೆ ಇವಾಗ ನೀನು.
ನೀನ್ ಕೇಳಿಲ್ಲ ಅಂದ್ರೆ ಹೋಗು, ಇವ್ರಿಗ ಹೇಳ್ತೀನಿ. ಅವತ್ ಬೆಳಗ್ಗೆ ಐದ್ ಗಂಟೆ, ಅವತ್ ಬೆಳಗ್ಗೆ ವಾ ಅವ ಆ ವಾ ಆ ಕಷ್ಟಪಟ್ಟು ಸಂಪಾದನೆ ಮಾಡ್ಕೊಂಡು ಕಾಸು ಮಾಡ್ಕೊಂಡಿದೀನಿ. ನನ್ನನ್ನ ಯಾಮಾರ್ಸ್ತಾರಲ್ಲ ಈ ಬೊಡ್ಡೈಕ್ಳು. ಒಂದ್ ವಿಷಯ ಹೇಳ್ತೀನಿ, ಎಲ್ರು ಗೆಪ್ತಿಲ್ ಇಟ್ಕೊಳ್ಳಿ. ಎಲ್ಲಿ ಗಂಟ ಯಾಮಾರವ್ರು ಇರ್ತಾರೋ ಅಲ್ಲಿ ಗಂಟ ಯಾಮಾರ್ಸೋರು ಇದ್ದೇ ಇರ್ತಾರೆ. ಯಾರು ಯಾಮಾರ್ಬೇಡಿ. ಬೋಲೋ ಭಾರತ್ ಮಾತಾ ಕಿ. Super, thank you.